ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾನೇ ಒಂದು ಬೇಸರದ ವಿಚಾರ. ಮೊದಲೇ ನಾವು Arjuna ನನ್ನ ಕಳೆದುಕೊಂಡು ತುಂಬಾನೇ ಬೇಸರದಲ್ಲಿದ್ದೇವೆ, ನೊಂದು ಹೋಗಿದ್ದೇವೆ. ಅಂಥದ್ರಲ್ಲಿ Arjuna ಮಲಗಿರುವಂತ ಟೈಮ್ನಲ್ಲೂ ಕೂಡ Arjuna ನಿಗೆ ನೆಮ್ಮದಿ ಸಿಗ್ತಿಲ್ಲ. ಆದ್ರೆ ಅಲ್ಲಿ ಏನಾಗಿದೆ ಎಂಬ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಪ್ರತಿಯೊಬ್ಬ Arjuna ನ ಅಭಿಮಾನಿಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ಅಲ್ಲಿ ಎಲ್ಲರೂ ಕೂಡ ಹೋಗಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅದು ಕಾಡಿನ ಪ್ರದೇಶ. ಜೊತೆಗೆ ಸಾಕಷ್ಟು ಜನರಿಗೆ ದಾರಿ ಕೂಡ ಗೊತ್ತಾಗೋಲ್ಲ. ಒಳಗಡೆ 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಒಂದು ಫಾರೆಸ್ಟ್ ಏರಿಯಾ ಅದು. ಅಲ್ಲಿ ಈಗಲೂ ಕೂಡ ಇವತ್ತಿಗೂ ಕೂಡ ಕಾಡಾನೆಗಳು ರಾತ್ರಿ ಹೊತ್ತು ಓಡಾಡುತ್ತೆ. ಸಾಕಷ್ಟು ಕಾಡಾನೆಗಳು ಇದೆ. ಆ ಒಂದು ಜಾಗದಲ್ಲಿ ಮಣ್ಣು ಮಾಡಿರೋದು, ಸಮಾಧಿ ಮಾಡಿರೋದು Arjuna ನನ್ನ. ಸ್ಮಾರಕ ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಸುತ್ತಲೂ ಒಂದು ಬೇಲಿಯನ್ನು ಹಾಕಿರ್ತಾರೆ, ಕಂಬವನ್ನ ನೆಟ್ಟಿರ್ತಾರೆ, ಒಂದು ಗೂಟ ಹೊಡೆದಿರ್ತಾರೆ. ಆದ್ರೆ ಏನಾಗಿದೆ ಗೊತ್ತಾ, ನಿನ್ನೆ ರಾತ್ರಿ ಕಾಡಾನೆಗಳು ಬಂದು ಅಲ್ಲಿ ದಾಳಿ ಮಾಡಿದೆ. ಅಲ್ಲಿ ಇದ್ದಂತ ಪೂಜೆ ಸಾಮಾನುಗಳು ಎಲ್ಲರೂ ಕೂಡ ಇಟ್ಟಿರ್ತಾರಲ್ಲ, ತೆಂಗಿನಕಾಯಿ ಆಗಿರ್ಬೋದು, ಬಾಳೆಹಣ್ಣು ಪೂಜೆ ಮಾಡಿ ಅಲ್ಲಿ ಇಟ್ಟಿರ್ತಾರಲ್ಲ. ಜೊತೆಗೆ ಸಮಾಧಿ ಸುತ್ತಲೂ ಒಂದು ಬಾವುಟವನ್ನ ಕಟ್ಟಿ ಗೂಟ ಹೊಡೆದಿರ್ತಾರೆ, ತಂತಿ ಬೇಲಿ ಹಾಕಿರ್ತಾರೆ. ಕಾಡಾನೆಗಳು ತಡರಾತ್ರಿ ಬಂದು ನೆಲ ಕುರುಳಿಸಿದೆ, ನೆಲಸಮ ಮಾಡೋಗಿದೆ, ಕಂಪ್ಲೀಟ್ ಆಗಿ ಸಮಾಧಿನ ಹಾಳು ಮಾಡೋಗಿದೆ. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ನೇಮಕ ಮಾಡಬೇಕಾಗಿತ್ತು ಅಥವಾ CC camera ಹಾಕಬೇಕಾಗಿತ್ತು, ಏನು ಕೂಡ ಮಾಡಿರ್ಲಿಲ್ಲ. ಒಂದು ಫಾರೆಸ್ಟ್ ಏರಿಯಾ ಆದ್ರಿಂದ ಅಲ್ಲಿ ಕಾಡಾನೆಗಳು ಜಾಸ್ತಿ ಓಡಾಡ್ತಾ ಇರುತ್ತೆ, ಬಂದು ಹೋಗೋದು ಮಾಡ್ತಾ ಇರುತ್ತೆ. ಅದೇ ರೀತಿ ಅದು ಯಾವ ಆನೆ ಬಂದು ಮಾಡಿತೋ ಗೊತ್ತಿಲ್ಲ. ಬೆಳಗ್ಗೆ ಬಂದು ನೋಡಿದ್ರೆ ಈ ರೀತಿ ಕಂಪ್ಲೀಟ್ ಆಗಿ ಸಮಾಧಿ ಇತ್ತಲ್ಲ ಹಾಳಾಗೋಗಿತ್ತು, ನೆಲಸಮವಾಗಿತ್ತು. ಬೇಲಿ ಆಗಿರ್ಬೋದು ಎಲ್ಲವೂ ಕೂಡ ಕೆಳಗಡೆ.